ಭಗವದ್ಗೀತೆಯ ಅತ್ಯಂತ ಪ್ರಸಿದ್ಧ ಸಾಲು. ಭಗವದ್ಗೀತೆಯ ಅತ್ಯಂತ ಪ್ರಸಿದ್ಧ ಸಾಲುಗಳಲ್ಲಿ ಒಂದು ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಇದರ ಅರ್ಥ ನಿಮ್ಮ ಕರ್ತವ್ಯವನ್ನು ನಿರ್ವಹಿಸುವ ಹಕ್ಕು ನಿಮಗಿದೆ, ಆದರೆ ಅದರ ಫಲಗಳಿಗಿಲ್ಲ. ಫಲಿತಾಂಶಗಳ ಬಗ್ಗೆ ಚಿಂತಿಸದೆ ನಮ್ಮ ಕ್ರಿಯೆಗಳ ಮೇಲೆ ಕೇಂದ್ರೀಕರಿಸುವ ಮಹತ್ವವನ್ನು ಇದು ಎತ್ತಿ ತೋರಿಸುತ್ತದೆ. ಭಗವದ್ಗೀತೆಯ ಕೆಲವು ಸಕಾರಾತ್ಮಕ ಉಲ್ಲೇಖಗಳು ಇಲ್ಲಿವೆ. ಬದಲಾವಣೆಯೇ ವಿಶ್ವದ ನಿಯಮ. ನೀವು ಕ್ಷಣಾರ್ಧದಲ್ಲಿ ಕೋಟ್ಯಾಧಿಪತಿಯಾಗಬಹುದು ಅಥವಾ ಬಡವರಾಗಬಹುದು. ಧ್ಯಾನವನ್ನು ಕರಗತ ಮಾಡಿಕೊಂಡಾಗ ಮನಸ್ಸು ಗಾಳಿಯಿಲ್ಲದ ಸ್ಥಳದಲ್ಲಿ ದೀಪದ ಜ್ವಾಲೆಯಂತೆ ಅಚಲವಾಗಿರುತ್ತದೆ. ಗೀತೆಯ ಒಂದು ಪ್ರಸಿದ್ಧ ಶ್ಲೋಕ ಹೀಗಿದೆ: ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮಿ ಅಹಂ. ಇದರ ಅರ್ಥ, ಓ ಅರ್ಜುನ, ಸದಾಚಾರದಲ್ಲಿ ಕುಸಿತ ಮತ್ತು ಅಧರ್ಮದ ಹೆಚ್ಚಳವಾದಾಗಲೆಲ್ಲ ನಾನು ಭೂಮಿಯ ಮೇಲೆ ಅವತರಿಸುವೆ. ಶ್ಲೋಕವು ಸದ್ಗುಣವನ್ನು ರಕ್ಷಿಸುವ ಶ್ರೀಕೃಷ್ಣನ ವಾಗ್ದಾನವನ್ನು ಒತ್ತಿ ಹೇಳುತ್ತದೆ. ಜೀವನದ ಬಗ್ಗೆ ಗೀತಾ ಏನು ಹೇಳುತ್ತದೆ? ಜೀವನದ ಬಗ್ಗೆ ಭಗವದ್ಗೀತೆಯ ಉಲ್ಲೇಖಗಳು ಆಳವಾದ ಒಳನೋಟಗಳನ್ನು ಒದಗಿಸುತ್ತವೆ. ಅಂತಹ ಒಂದು ಶ್ರೀಕೃಷ್ಣ ಉಲ್ಲೇಖ ಹೀಗಿದೆ: ಹುಟ್ಟು ಪಡೆದವನಿಗೆ ಸಾವು ನಿಶ್ಚಿತ ಮತ್ತು ಸತ್ತವನಿಗೆ ಜನನ ನಿಶ್ಚಿತ. ಆದ್ದರಿಂದ ಅನಿವಾರ್ಯವಾದದ್ದರ ಬಗ್ಗೆ ನೀನು ದುಃಖಿಸಬಾರದು. ಇದು ನಮಗೆ ಜೀವನ ಮತ್ತು ಮರಣದ ಚಕ್ರವನ್ನು ಸಮಚಿತ್ತದಿಂದ ಸ್ವೀಕರಿಸಲು ಕಲಿಸುತ್ತದೆ. ಭಗವದ್ಗೀತೆಯು ಜೀವನದ ಸಂಕೀರ್ಣತೆಗಳ ಮೂಲಕ ನಮಗೆ ಮಾರ್ಗದರ್ಶನ ನೀಡುವ ಕಾಲಾತೀತ ಬುದ್ಧಿವಂತಿಕೆಯನ್ನು ನೀಡುತ್ತದೆ. ಬೋಧನೆಗಳನ್ನು ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನಾವು ಹೆಚ್ಚಿನ ಶಾಂತಿ, ಉದ್ದೇಶ ಮತ್ತು ತೃಪ್ತಿಯನ್ನು ಸಾಧಿಸಬಹುದು. ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. Thank you.